ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು.
ಮಾಜಿ ಸಚಿವರಾದ ಚನ್ನಿಗಪ್ಪರವರ ಪುತ್ರರಾದ ಜೆಡಿಎಸ್ನ ಪ್ರಬಲ ನಾಯಕರು, ವಿದ್ಯಾರ್ಥಿ ಮಿತ್ರ, ದಾನಗಳಲ್ಲಿ ಶ್ರೇಷ್ಠ ದಾನ ವಿದ್ಯಾದಾನ ಎಂಬ ಮಹದಾಸೆ ಹೊಂದಿರುವ ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ದಾರಿ ಎರೆಯುತ್ತಿರುವ ನಾಯಕರು ಡಾಕ್ಟರ್ ಎಸ್ಎಂಸಿಇ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಕ್ಷರಾದ ಡಿಸಿ ವೇಣುಗೋಪಾಲ್ ರವರು ತಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿ ಹಾಗೂ ಸಿಬ್ಬಂದಿ ಹಿತೈಷಿಗಳು ಹಾಗೂ ಸ್ನೇಹಿತರ ಜೊತೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿ ಡಿಸಿ ವೇಣುಗೋಪಾಲ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಡಿಸಿ ವೇಣುಗೋಪಾಲ್ ರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ವಿದ್ಯಾಸಂಸ್ಥೆಯು ಉನ್ನತ ಮಟ್ಟಕ್ಕೆ ಬೆಳೆದು ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಎಂದು ಶುಭ ಹಾರೈಸಿದರು.
ಅಂದ ಇರುವುದು ತುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಆಕಾ.
ನನ್ನ ನಲವತ್ತನೇ ಹುಟ್ಟುಹಬ್ಬದ ಸಮಾರಂಭಕ್ಕೆ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ಪ್ರಿನ್ಸಿಪಾಲ್ರು, ವೈಸ್ ಪ್ರಿನ್ಸಿಪಾಲ್ರು, ನಮ್ಮ ಸಿ ಒ ರಾಹುಲ್ ಅವರು ಎಲ್ಲ ಸೇರಿಕೊಂಡು, ಜೊತೆಗೆ ನಮ್ಮ ನೆಲಮಂಗಲ, ದೊಡ್ಡಬಳ್ಳಾಪುರ, ತುಮಕೂರು ಜಿಲ್ಲೆ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ನನ್ನ ಹುಟ್ಟುಹಬ್ಬ ಶುಭಾಶಯವನ್ನು ಕೋರಿದ್ದಾರೆ. ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಾನು.
ಇದೇ ಸಂದರ್ಭದಲ್ಲಿ ತಾವು ಬರೋ ವರ್ಷ ಫಾರ್ಮಸಿ ಮತ್ತು ನರ್ಸಿಂಗ್ ಮಾಡ್ತೀವಿ ಅಂತ ಅಂದ್ರೆ ಅದ್ರ ಬಗ್ಗೆ?
ಮುಂದಿನ ವರ್ಷ ಇನ್ನೂ ನಮ್ಮ ಸಂಸ್ಥೆ ಈಗಾಗಲೇ ಉತ್ತಮವಾಗಿ ನಮ್ಮ ಒಳ್ಳೆಯ ಶಿಕ್ಷಣ ಕೊಡುವ ಮೂಲಕ ಇವು ರಾಜ್ಯಕ್ಕೆ ನಂಬರ್ ಒನ್ ಸಂಸ್ಥೆ ಬೆಳೀತಾ ಇದೆ ಇವತ್ತು. ಮುಂದಿನ ದಿನಗಳಲ್ಲಿ ಇದೇ ಬಿಲ್ಡಿಂಗಲ್ಲಿ ಡಿಪ್ಲೊಮಾ, ಇದು ಫಾರ್ಮಸಿ ಮತ್ತು ನರ್ಸಿಂಗನ್ನು ನಾನು ಮಾಡ್ತೇನೆ.
ಮತ್ತೆ ವಿದ್ಯಾರ್ಥಿಗಳು ಅದು ಯಾವುದೋ ಒಂದು ಕಲ್ಪನೆ ಮತ್ತು ಕನಸು ಅಂತಿದೆ.
ವಿದ್ಯಾರ್ಥಿಗಳು ಈಗಾಗಲೇ ಕಳೆದ ವರ್ಷ ಎಂ ಟೆಕ್ ಪಾಸ್ ಅಂತ ವಿದ್ಯಾರ್ಥಿ ಗೋಲ್ಡ್ ಮೆಡಲಿಸ್ಟ್ ಬಂದವರು, ಫಸ್ಟ್ ರ್ಯಾಂಕ್ ತೊಗೊಂಡವರು ಅವರು. ಅವರಿಗೆ ನಮ್ಮ ಲಾಸ್ಟ್ ಇಯರಲ್ಲಿ ನಮ್ಮ ಪ್ರಿನ್ಸಿಪಲ್ ನಾವು ಸೇರ್ಕೊಂಡು ಅವ್ರ ಕುಟುಂಬನ ಕರೆಸಿ ನಾವು ನಮ್ಮ ಒಂದು ಲಕ್ಷ ರೂಪಾಯಿ ಕೊಡೋ ಮೂಲಕ ಸನ್ಮಾನ ಕೂಡ ಅವ್ರು ಮಾಡಿದ್ದೇವೆ ಅವ್ರಿಗೆ.
ಸರ್, ಉತ್ತಮ ವಿದ್ಯಾರ್ಥಿಗಳು ಅಂದ್ರೆ ಅಪ್ಪಾಜಿ ಹೆಸರಲ್ಲಿ ಅದು ಸ್ಕಾಲರ್ಶಿಪ್ ಕೊಡೋ ಯೋಜನೆ ಇದೆಯಾ?
ನಮ್ಮ ತಂದೆ ಚೆನ್ನಪ್ಪನವ್ರು ಏನಂದ್ರೆ, ಅವ್ರದ್ದು ಯಾವುದೇ ಒಂದು ಅನಾಥ ಮಕ್ಕಳಿಗೆ, ಅಂದರೆ ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ನಾವು ಸುಮಾರು ಇದುವರೆಗೂ ಮುನ್ನೂರು ಜನ ಮಕ್ಕಳು ಫ್ರೀ ಕೊಟ್ಟಿದ್ದೀವಿ ನಾವು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಆಶೀರ್ವಾದದಿಂದ. ಹಾಗಾಗಿ ಇವತ್ತು ನಮ್ಮ ಗುರಿ ಏನಪ್ಪ ಅಂತಂದ್ರೆ, ಈ ರೈತ ಗಾಡಿನ ಮಕ್ಕಳಿಗೆ, ಎಲ್ಲ ಜಾತಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು, ಉತ್ತಮ ಪ್ರಜೆ ಆಗಬೇಕು ಅವರು ಅಂತೇಳಿ ನಮ್ಮ ಸಂಸ್ಥೆ ಇವತ್ತು ಹದಿನಾರು ವರ್ಷಗಳ ಕಾಲ ಯಶಸ್ವಿಯಾಗಿ ನಡೀತಾ ಇದೆ ಇವತ್ತು.
ಸರ್, ಏನ್ ಇವತ್ತು ನಿಮ್ಮ ಅಭಿಮಾನಿಗಳು ಮತ್ತೆ ಕಾರ್ಯಕರ್ತರೆಲ್ಲ ಪಕ್ಷಾತೀತವಾಗಿ ಬಂದು ಶುಭ ಹಾರೈಸ್ತಾ ಇದ್ದಾರೆ, ಅವ್ರಿಗೆಲ್ಲ ಏನ್ ಹೇಳಕ್ ಬಯಸ್ತೀರಾ?
ಹ್ಮ್ ನೋಡಿ, ನಮ್ಮಲ್ಲಿ ರಾಜಕೀಯ ಅಂತಲ್ಲ, ಈಗ ರಾಜಕೀಯದಲ್ಲಿ ಶತ್ರು ಯಾರು ಮಿತ್ರ ಯಾರೂ ಇಲ್ಲ. ಹಂಗಾಗಿ ನೆಲಮಂಗಲ ತಾಲೂಕಲ್ಲಿ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು, ಈಗ ನಮ್ಮ ತಂದೆ ಚೆಂಗಪ್ಪನವರ ಮೂರು ಬಾರಿ ಎಮ್ ಎಲ್ ಎ ಮಾಡಿದ್ರು. ಈ ಜನ ನಮ್ಮ ದೇವ್ರ ಸಮ ಅವರು, ನಮ್ಮ ಕಾರ್ಯಕರ್ತರು ನಮ್ಮ ದೇವರು. ಹಂಗಾಗಿ ಅವರ ಆಶೀರ್ವಾದ, ಅವ್ರ ಸಹಕಾರ, ನಾವು ಕೂಡ ಮುಂದಕ್ಕೆ ಅವ್ರ ಸೇವೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಮಧುಗಿರಿ ವಿಧಾನಸಭಾ ಕ್ಷೇತ್ರಕ್ಕೆ ಜೆ ಡಿ ಎಸ್ ಪಕ್ಷದಿಂದ ಅಭ್ಯರ್ಥಿ ಆಗ್ತೀನಿ ನಾನು.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಚೆಂಗಪ್ಪಾಜಿ ಅವರು ಮತ್ತು ಮಮ್ಮಿಯವರ ಆಶೀರ್ವಾದದಿಂದ ನಮ್ಮ ವೇಣುಗೋಪಾಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇನ್ನೂ ಹೆಚ್ಚಿನ ರೀತಿ ಇದು ಸಂಸ್ಥೆಯನ್ನು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಅದೇ ರೀತಿ ಅವ್ರ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮುಂದೆ ಅವರು ಒಂದು ಒಂದು ದಿವಸ ಒಂದು ದಿನ ಎಮ್ ಎಲ್ ಎ ಆಗಿರ್ಬೇಕು ಅಂತ ನಮ್ಮಲ್ಲಿ ನಮ್ಮ ಹತ್ರ ಆಸೆ ಇದೆ. ಮುಂದೆ ಯಾವ್ದಾರ ಒಂದು ಕ್ಷೇತ್ರದಲ್ಲಿ ದೇವರು ಕಾಪಾಡಿ ಅವ್ರನ್ನ ಒಳ್ಳೇದು ಮಾಡಬೇಕು ಅಂತ ನಮ್ಮಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.